ಅಂತ ಇವರು ಆಂಡರ್ಸನ್ ಪೇಟೆ ಲೂರ್ದು ನಗರಲ್ಲಿ ವಾಸವಾಗಿದ್ದಾರೆ. ಅವರು ಇವರು ಹೆಂಡತಿ, ಇವ್ರಿಗೆ ಎರಡು ಮಕ್ಕಳು. ಇವರು ಒಂದು ಕಾಲದಲ್ಲಿ ಈ ಕಳ್ತನ ಪ್ರಕರಣ ಅದು ಇದೆಲ್ಲ ಇವ್ರ ಮೇಲೆ ಇತ್ತು, ಇದೆಲ್ಲ ಮಾಡ್ತಾ ಇದ್ದಾರೆ ಹಂಗೆ ಅಂತ ಒಂದು ಐದು ಆರು ವರ್ಷಕ್ಕೆ ಮುಂಚೆಯಿಂದ ಎಲ್ಲ ಕಡೆ ನಿಂತು. ಬಟ್ ಕೆ ಜಿ ಎಫ್ನಲ್ಲಿ ಯಾವುದಿಲ್ಲ, ಹೊರಗೆ ಯಾವುದೋ ಬೆಂಗಳೂರಲ್ಲೋ ತಮಿಳ್ನಾಡಲ್ಲಿ ಇವ್ರ ಮೇಲೆ ಇತ್ತು. ಕೆ ಜಿ ಎಫಲ್ಲಿ ಇವ್ರು ಅಂಥ ಘಟನೆಗೆಲ್ಲ ನಡೆಸೋದಿಲ್ಲ. ಐದು ವರ್ಷದಿಂದ ಇವಾಗ ನಮ್ಮ ಹ್ಯೂಮನ್ ರೈಟ್ಸ್ ಅವ್ರಿಗೆ ಹೇಳಿ ಇವ್ರು ಐದು ವರ್ಷದಿಂದ ಚೆಂದಾಗಿ ಬಾಳ್ತಾ ಇದ್ದಾರೆ. ಯಾವ ಪ್ರಕರಣಕ್ಕೂ ಹೋಗಲ್ಲ, ಯಾವ ತಂಟೆಗೂ ಹೋಗಲ್ಲ, ಮನೆ ಉಂಟು ಇವರು ಉಂಟು ಅಂತಿದ್ದಾರೆ. ಕಾಲು ಏಟಾಗಿದೆ, ಎಲ್ಲ ನಡೆಯೋಕ್ಕಾಗಲ್ಲ, ಸರಿಯಾಗಿ ಓಡಾ ಓಡಾಡೋಕ್ಕಾಗಲ್ಲ. ಅದು ಮನೇಲಿ ಇದ್ಕೊಂಡು ಇವ್ರ ಮಕ್ಕಳನ್ನ ಚೆನ್ನಾಗಿ ಓದಿಸ್ತಾ ಇದ್ದಾರೆ. ಒಂದು ಮಗು ಬಂದು ಹೆಣ್ಣು ಮಗು I A ಎಸ್ಗೆ ಓದ್ತಾ ಇದ್ದಾಳೆ, ಗಂಡು ಮಗು ಲಾಯರ್ಗೆ ಓದ್ತಾ ಇದ್ದಾನೆ. ಚೆನ್ನಾಗಿ ಓದಿಸ್ಕೊಂಡು ಅವ್ರ ಮಕ್ಕಳ ಮರಿ ನೋಡಿಕೊಂಡು ನ್ಯಾಯವಾಗಿದ್ದಾರೆ. ಇವಾಗ ಸಮೀಪದಲ್ಲಿ ಒಂದು ನಾಲ್ಕೈದು ದಿವಸ ಮುಂಚೆಯಿಂದ ಈ ಎರಡು ಪೊಲೀಸ್ಗಳು, ಹಂಗಂದರೆ ಆಂಡರ್ಸನ್ಪೇಟೆ ಸಿಬ್ಬಂದಿ ಒಬ್ಬ ಮುರಳಿ ನಾಯಕ್ ಅಂತ, ಇದು ರಾಬರ್ಟ್ಸನ್ಪೇಟೆ ಸಿಬ್ಬಂದಿ ಮುರಳಿ ನಾಯಕು, ಆಂಡರ್ಸನ್ಪೇಟೆ ಸಿಬ್ಬಂದಿ ಗೋಪಿ ಅಂತ, ಇವರಿಬ್ಬರು ಸೇರಿಕೊಂಡು ಇವ್ರು ನಾವಾಗ ಒಂದು ಕರೆಯೋದಂತ, ಬನ್ನಿ ಯಾವನಾದ್ರು ಇವನ್ನ ಸೇಟನ್ನ ತೋರಿಸಿ, ಇಲ್ಲಾಂದರೆ ಇವನು ಆಚಾರಿಗಳನ್ನ ತೋರಿಸಿ, ನಮ್ಗೆ ಚಿನ್ನ ಒಡವೆ ಬೇಕಾಗಿದೆ ಈಸ್ಕೊಡಿ, ಏನು ಈ ನಡುವೆ ನಮ್ಮನ್ನು ಯಾವ್ದು ನೀನು ಗಮನಿಸ್ತಾ ಇಲ್ಲ, ಹಾಗೆ ಹಿಂಗೆ ಅಂತ ಬೆದರಿಕೆ, ಇಲ್ಲ ನೀನು ಮಾಡಿಲ್ಲ ಅಂದರೆ ನಿನ್ನ ಮೇಲೆ ಸುಳ್ಳು ಕೇಸುಗಳಾಗಿ ಒಳಗಾಗ್ತೀನಿ, ಹಾಗೆ ಎಂದು ಬೆದರಿಕೆ ಕೊಡ್ತಾರೆ ಅಂತ ಅಂತ ನಮ್ಮ ಹತ್ರ ದೂರು ಕೊಟ್ಟಿದ್ದಾರೆ. ನನ್ನ ಹೆಸರು ಶಶಿಕುಮಾರ್ ಅಂತ, public care human rights national president ನಾನು. ಸರಿ ಆಯ್ತಪ್ಪ, ಅವ್ರ ಮೇಲೆ ನಾವು ಪೊಲೀಸವರು ಅಂತೀಯ, ಕಾನೂನು ಪ್ರಕಾರ ಕ್ರಮ ಜರುಗಿಸೋಣ ಬನ್ನಿ ಅಂದ್ಬಿಟ್ಟು ಇವಾಗ ಮಾನವ ಹಕ್ಕು ಆಯೋಗದಲ್ಲಿ ಒಂದು ಕಂಪ್ಲೇಂಟ್ ಕೊಟ್ಟಿದ್ವಿ. ಇವಾಗ D G P office, I G P ಆಫೀಸ್ಗೆ ಹೋಗಿ ಕಂಪ್ಲೇಂಟ್ ಕೊಡ್ತೀವಿ. ನಾಳೆ ಕೆ ಜಿ ಎಫಲ್ಲಿ ಎಸ್ ಪಿ ಕೊಟ್ಬಿಟ್ಟು ಇದನ್ನು ಅಲ್ಲೂ ನಾವು ಮೀಡಿಯಾ ಸ್ಟೇಟ್ಮೆಂಟ್ ಮಾಡ್ತೀವಿ. ಯಾಕಂದರೆ ಒಬ್ಬನು ಚೆಂದಾಗಿ ನನ್ನ ಕೆಲಸ ಎಲ್ಲ ಬಿಟ್ಬಿಟ್ಟು ನಾನು ಯಾವುದೋ ಕಳ್ತನಾಗೋ ಇಲ್ಲ ಯಾವುದೋ ಪ್ರಾಬ್ಲಮ್ಗೆ ನಾನು ಹೋಗಲ್ಲ, ನಾನು ಈ ಸಮಾಜದಲ್ಲಿ ಒಳ್ಳೆಯವನಾಗ ಬಾಳ್ಬೇಕಂತ ಕೇಳುವಾಗ ಅಂಥವನಿಗೆ ನಾವು ಅವಕಾಶ ಮಾಡಿಕೊಡ್ಬೇಕು. ಅಂಥವನ್ನ ಅವಕಾಶ ಮಾಡಿಕೊಡದೆ ಈ ಪೊಲೀಸ್ಗಳು ಮತ್ತೆ ನೀನು ಕಳ್ತನನೇ ಮಾಡಬೇಕು, ನೀನು ಇಂಥದ್ದೇ ಮಾಡಬೇಕಂತ ಇವನು ಒತ್ತಾಯ ಮಾಡ್ತಾ ಇದ್ದಾರೆ ಅಂತ ಇವ್ರದ್ದು ಆರೋಪ. ಅದನ್ನು ಇವರು ಹೌದು ನಾನು ಕೇಳಿದೆ, ಅದು ಸುಳ್ಳುಗಿಲ್ಲು ಹೇಳ್ತೀಯಪ್ಪ, ಇಲ್ಲ ನಿಜವಾಗಿ ಸರ್ ಮೂರು ದಿವಸದಿಂದ ನನ್ನ ಒತ್ತಾಯ ಮಾಡ್ತಾ ಇದ್ದಾರೆ, ನನಗೆ ಅದು ಇಷ್ಟ ಇಲ್ಲ, ಇವ್ರ ಮೇಲೆ ನೀವು ಕಾನೂನು ಪ್ರಕಾರ ಕ್ರಮ ಜರುಗಿಸ್ಬೇಕಂತ ಹೇಳಿದ್ದಾರೆ. ಅದು ಕಾನೂನು ಕ್ರಮ ಜರು ಕೈಗೊಳ್ಳಲಿಕ್ಕೆ ಇದನ್ನು ಮಾಡ್ತಾಯಿದ್ದೀವಿ. ಇವಾಗ ಅವ್ರು ಹೇಳ್ತಾರೆ ಕೇಳಿ.
ಸರ್, ನಾನು ಒಂದು ಐದು ವರ್ಷ ಆರು ವರ್ಷ ನಾನು ಯಾವುದೋ ಮಾಡಲ್ಲ, ಜಗಳಗಳ ಏನೂ ಮಾಡಲ್ಲ. ಕೆ ಜಿ ಎಫ್ನಲ್ಲಿ ಆ ಥರ ಕೇಸ್ ಏನೇ ಇಲ್ಲ. ಸುಮ್ಮನೆ ಬರ್ತಾರೆ. ನನ್ನ ಮಗ ಲಾಯರ್ಗೆ ಓದ್ತಾ ಇದ್ದಾನೆ, ಮಗಳು I A S ಓದ್ತಾ ಇದ್ದಾಳೆ. ನಾನು ಯಾವ್ದು ಪರ್ಸನಿಗೆ ಹೋಗಲ್ಲ, ಮನೆಯಲ್ಲಿ ಇದ್ದೀನಿ, ಕಲ್ಸಕ್ಕೆ ಹೋಗ್ತಾನೆ. ನನ್ನ ಹೆಂಡ್ತಿ ಮಾತ್ರ ಮನೇಲಿ ಇದ್ದಾರೆ. ಆವಾಗ ಬರ್ತಾರೆ, ಒಳಗಡೆ ಹೋಗಿ ನೋಡ್ತಾರೆ, ಅಪ್ಪನ ಕರಿ ಸರ್ಕಲ್ ಇನ್ಸ್ಪೆಕ್ಟರ್ ಕರೀತಾರೆ, ಅವರೆಲ್ಲ ಏನೂ ಕರೆಯಲ್ಲ. ಇನ್ಸ್ಪೆಕ್ಟ್ರ್ ನಮ್ಮ ಏರಿಯಾ ಇನ್ಸ್ಪೆಕ್ಟ್ರನ್ನು ಏನೂ ಕರೆಯಲ್ಲ, ಇವರೇ ಬಂದು ಕರೀತಾರೆ. ನಾನು ಒಳಗಡೆ ತಗೊಂಡು ಹಾಕ್ಬಿಡ್ತೀನಿ, ಆಮೇಲೆ ನೀ ಆಚೆ ಕೂಡ ನೋಡೋಕ್ಕಾಗಲ್ಲ, ನಾವು ಬಿಟ್ಟರೆ ನೀವು ಹೋಗ್ಬೋದು, ನಮ್ಮದೇ ಇದೆಲ್ಲ ಸ್ಟೇಷನ್ ಅಂತ ಅವ್ರು ಮುರಳಿ ಅವ್ರು ಗೋಪಿ ಹೇಳ್ತಾರೆ. ನಾನು ಹಿಂಗಿದ್ರೆ ನಾನು ಹೆಂಗೆ ಬದುಕೋದು ನನಗೆ ಗೊತ್ತಿಲ್ಲ. ನಾನು ಸತ್ತು ಹೋದ್ರೆ ನೀವು ಅವ್ರಿಬ್ಬರನ್ನೇ ಕಾರಣ. ಅದಕ್ಕೆ ಇಲ್ಲಿ ಬಂದು ನಾಯಿ ಬೇಕಾದ್ರೆ ನಾನು ಕೇಳ್ತಾ ಇದ್ದೀನಿ. ನಾನು ಯಾವುದು ತಪ್ಪಲ್ಲ.
ನಿಮಗೆ ಏನಂತ ಕೇ ಏನಂತ ಅವರು ಬಂದು ಕೇಳಿದ್ರು ಸರ್?
ಅದೇ ಸುಮ್ಮನೆ ಸುಮ್ಮನೆ ಬಾ ಸ್ಟೇಷನ್ಗೆ ಬಾ, ಇಲ್ಲಾಂದರೆ ಒಂದು ಸೆಟಲ್ಮೆಂಟ್ ಮಾಡೋ, ಇಲ್ಲಾಂದರೆ ಹಳೆ ಕೇಸ್ ಒಂದು ಮೂರು ದಿವಸ ಮೂರು ತಿಂಗಳು ನಾಲ್ಕು ತಿಂಗಳು ಮುಂದೆ ಕೇಸ್ ಇದೆ, ಅದೆಲ್ಲ ನಿನ್ನ ಮೇಲೆ ಹಾಕ್ಬಿಡ್ತೀನಿ. ನನ್ನ ಮೇಲೆ ಯಾಕೆ ಸರ್ ಹಾಕ್ತೀನಿ? ಇಲ್ಲ, ನೀವು ಸ್ಟೇಷನ್ಗೆ ಬರಬೇಕು. ಸ್ಟೇಷನ್ಗೆ ಹೋಗಿ ಸಾಹೇಬ್ರು ನೋಡಿದ್ರೆ ನೀನು ಚೆನ್ನಾಗಿದೆಯಪ್ಪ, ಚೆನ್ನಾಗಿರೋ ಅವ್ರು ಹೇಳ್ತಾರೆ ಸಾಹೇಬರು, ಸರ್ಕಲ್ ಇನ್ಸ್ಪೆಕ್ಟ್ರು. ಇವ್ರು ಎಸ್ I ಅವ್ರ ಹತ್ರ ನಮ್ಗೆ ಗೊತ್ತಿಲ್ಲ ಸರ್, ಇವಾಗನೇ ಅವ್ರು ಬಂದು ಕೇಳ್ತಾ ಇರೋದು.
ಯಾಕೆ ನೀವು ಸರ್ಕಲ್ inspector ಹೇಳ್ಬೇಕಾಯ್ತು ಈ ವಿಷಯನ?
ಅವ್ರ ಹತ್ರ ಹೋಗಿ ನೋಡಿದ್ಬಿಟ್ಟು ನೀನು ಚೆನ್ನಾಗಿದ್ಯಾ, ಹಿಂಗೆ ಬದುಕಿರೋ, ಮಕ್ಕಳೆಲ್ಲ ಚೆನ್ನಾಗಿ ಓದ್ತಾ ಇದೆಯಾ, ಹಂಗೆ ಇರೋನು ಅವರು ಹೇಳ್ತಾರೆ. ನಮ್ಮ ಆಂಡ್ರೇಷನ್ ಪೇಟ್ನವರು ಮಂಜುನಾಥ್ ಸಾರು ಹಂಗೆ ಹೇಳ್ತಾರೆ, ನೀನು ಚೆನ್ನಾಗಿದ್ಯಾ ಹಂಗೆ ಇರಂತ. ಇವ್ರು ಇಬ್ಬರು ಮಾತ್ರ ಬಂದು ತುಂಬ ಟಾರ್ಚರ್ ಕೊಡ್ತಾ ಇದ್ದಾರೆ. ಮನೆಯಲ್ಲಿ ನಾನೇ ಇರಲ್ಲ, ನನ್ನ ಮಗನ ಕಾಲೇಜಿಗೆ ಹೋಗ್ತಾಳೆ, ಮಗಳು ಕಾಲೇಜಿಗೆ ಹೋಗ್ತಾಳೆ, ಮನೆಯಲ್ಲಿ ಹೆಂಡತಿ ಮಾತ್ರ ಇರ್ತಾರೆ. ಯಾವಾಗ ಯಾವಾಗ ಮನೆ ಹತ್ರ ಬರೋದು, ಒಳಗಡೆ ಹೋಗಿ ನೋಡೋದು ಇದಾರ ಇಲ್ಲ ಅಂತ. ನಾನು ಏನೂ ಮಾಡಿಲ್ಲ, ಏನಿದ್ರೆ ಪುರಿಪಿದ್ರೆ ಕುಡಿ, ನಾನೇ ಬರ್ತೀನಿ ಸ್ಟೇಷನ್ಗೂ, ನಾನೇನೋ ಮಾಡ್ತಾ ಇಲ್ಲ. ನಾನೇನ ಸತ್ರೆ ಇವರಿಬ್ಬರನ್ನೇ ಕಾರಣ ಸರ್. ಅದಕ್ಕೆ ಒಂದು ನಿಮ್ಮ ಹತ್ರನೇ ಒಂದು ನ್ಯಾಯ ಸಿಗಬೇಕು, ನಾನು ಇಲ್ಲಿ ಬಂದು ಮಾತಾಡ್ತಾ ಇದ್ದೀನಿ. ನಾನು ಯಾವ್ದು
ಅವ್ರು ನಿಮಗೆ ಏನು ಕೊಡಿ ಅಂತ ಕೇಳ್ತವ್ರೆ ಮುರಳಿ ಅವರು.
ಅದೇ ಬಾ ನೀ ಸ್ಟೇಷನ್ ಹತ್ರ ಬಾ, ಇಲ್ಲ ಒಂದು ಸೆಟ್ಲ್ಮೆಂಟ್ ಮಾಡು,
ಏನು ಸೆಟ್ಲ್ ಸೆಟ್ಲ್ಮೆಂಟ್ ಅಂದ್ರೆ ಏನು ಅರ್ಥ?
ಅದೇ
ಅದೇ ಕಾಸು ಕೊಡೋ, ಚಿಲ್ಲ ಚಿನ್ನ ಈಸ್ಕೊಡೋ.
ಹಾಂ,
ನಾನು ಎಲ್ಲಿ ಹೋಗಲ್ಲ ಸರ್ ದುಡ್ಡು ಕೊಡೋಕೆ, ನಾನು ಎಲ್ಲಿ ಹೋಗಿ ಚಿನ್ನ ಈಸ್ಕೊಡೋಕ್ಕಾಗ್ತದೆ ಹೇಳಿ? ನಾನೇನ ತಪ್ಪು ಮಾಡಿದ್ರೆ ನಾನೇ ಬರ್ತಾ ಇದ್ದೀನಿ. ಒಂದು ಆರು ತಿಂಗಳಿಗೆ ಮುನ್ನೆ ಏನೋ ವೀಡಿಯೋ ಇದೆ, ಅದು ನಿನ್ನ ಮೇಲೆ ಹಾಕ್ಬಿಡ್ತೀನಿ ಹಂಗಂತಾರೆ. ಯಾರು ವೀಡಿಯೋನೇ ಎತ್ತು ನನ್ನ ಮೇಲೆ ಹಾಕಿದ್ರೆ ನಾನೇನು ಸರ್ ಮಾಡೋದು? ನಾನು ಮಕ್ಕಳು ಓದ್ಕೊಂಡು ನಾನು ಪಾಟಿಗೆ ಸೈಲೆಂಟ್ ಆಗಿದ್ರೆ ನನ್ನ ಮೇಲೆ ಆರು ವರ್ಷದಿಂದ ಒಂದೇ ಒಂದು ಕೇಸ್ ಇಲ್ಲ, ನನ್ನ ಮೇಲೆ ಏನು ಪ್ರಾಬ್ಲಮ್ಮು ಇಲ್ಲ, ಒಂದೇ ಒಂದು ಎಫ್ ಐ ಆರ್ನೂ ಆಗಿಲ್ಲ. ನಾನು ಸುಮ್ಮನೆ ಬಂದು ಹಿಂಗೆ ಬರ್ತಾರೆ,
ಅಲ್ಲ, ಚಿನ್ನ ಚಿನ್ನ ಬಂದ್ಬಿಟ್ಟು ನಿಮ್ಮ ಮನೆಯಿಂದ ಚಿನ್ನ ತಂದು ಕೊಡೋಕೆ ಕೇಳ್ತಾರ, ಬೇರೆ ಕಡೆಯಿಂದ ಚಿನ್ನ ತಂದು?
ಬೇರೆ ಹತ್ರ ಯಾರ ಹತ್ರ ಈಸ್ಕೊಡೇನು ಕೇಳ್ತಾರೆ. ನಾನು ಎಲ್ಲಿ ಸರ್ ಹೋಗಿ ಕೇಳೋದು? ಸರ್ಕಲ್ ಇನ್ಸ್ಪೆಕ್ಟರ್ ಸಾಹೇಬ್ರನ್ನ ಆ ಥರ ಕೇಳಲ್ಲ, ನಮ್ಮ ಇರೋ ಬಿ ಸಿ ಆರ್ ಸ್ಟೇಷನಲ್ಲಿ ಮಂಜುನಾಥ್ ಎಸ್ ಐನೂ ಆ ಥರ ಕೇಳಲ್ಲ. ಇವ್ರಿಬ್ಬರು ಮಾತ್ರ ಬಂದು ಬಂದು ಕೇಳ್ತಾರೆ. ಕೇಳಿದ್ರೆ ನಮ್ಮದೇ ಇದು ಸ್ಟೇಷನು, ನಾವು ಇಡುವುದೇ ರಾಜೇಂದ್ರ, ನಾನು ಹೋಗಿ ತಗೊಂಡು ಬಂದು ಹಾಕಿದ್ರೆ ನಾಲ್ಕು ದಿವಸ ಐದು ದಿವಸ ನಿನ್ನ ಮಕ್ಕಳು ನಿಮ್ಮ ಹೆಂಡತಿಗೂ ಕೂಡ ಗೊತ್ತಾಗಲ್ಲ, ಆ ಥರ ಮಾಡಿಬಿಡ್ತೇನೆ ಹೇಳ್ತಾರೆ. ನನಗೇನು ನ್ಯಾಯ ಆದರೆ ನೀವೇ ಇಸ್ಕೊಡ್ಬೇಕು ಸರ್.
ಇದಕ್ಕಿಂತ ಮುಂಚೆ ನಿಮ್ದು ಹಳೆ ಕೇಸ್ ಏನು ಕೇಸ್ ಇತ್ತು?
ಹಳೆ ಕೇಸ್ ಜಗಳ ಕೇಸೆಲ್ಲ ಇತ್ತು ಸರ್ ಕೆ ಜಿ ಎಫ್ನಲ್ಲಿ, ಸಾಗ ಸಂಡೆ ಕೇಸು ಜಗಳ ಕೇಸೆಲ್ಲ ಇತ್ತು. ಈ ಥರ ಕೇಸೆಲ್ಲ ಯಾವುದೋ ಒಂದೂ ಇಲ್ಲ, ಅದಿರೋರ್ಗೆ ಎಲ್ಲರಿಗೂ ಗೊತ್ತು. ಇವರು ಸಪ್ರೇಟಾಗಿ ಬಂದು ಮಾತಾಡೋ, ಬಾ ಇಲ್ಲಿಗೆ ಬಾ ನಾನು ಮಾತಾಡ್ತೀನಿ, ನಮ್ಮದೇ ಸ್ಟೇಷನು, ನಾನು ಹೇಳೋದು ಸಾಹೇಬ್ರು. ಒಂದು ವಾರಕ್ಕೆ ಮುಂಚೆನೇ ಸರ್ಕಲ್ ಇನ್ಸ್ಪೆಕ್ಟರ್ ಹತ್ರ ಹೋಗೋ, ಅವ್ರು ಏನೇ ಹೇಳಿಲ್ಲ, ಚೆನ್ನಾಗಿದ್ಯಾ, ಮಕ್ಕಳನ್ನ ಚೆನ್ನಾಗಿ ಓದ್ತಾ ಇದೆಯಾ, ನೀ ಹಿಂಗೆ ಚೆನ್ನಾಗಿರಂದ್ರು. ಆಂಧ್ರ ಸ್ಟೇಷನ್ ಎಸ್ ಐನ ಮಂಜುನಾಥ್ನು ಅವರು ಹಂಗೆ ಹೇಳ್ತಾರೆ, ನೀನು ಚೆನ್ನಾಗಿದ್ಯಾ, ಮಕ್ಕಳನ್ನ ಚೆನ್ನಾಗಿ ಓದ್ತಾ ಇದೆಯಾ, ನೀನು ಆರಾಮ ಇರಂತ. ಇವ್ರು ಇಬ್ಬರನ್ನೇ ನಮ್ಗೆ ಒಂದು ಟಾರ್ಚರ್ ಕೊಡುವುದು.
ಅವರಿಬ್ಬರ ಹೆಸರು ಹೇಳಿ. ಪೊಲೀಸ್
ನನಗೇನಾದಾಗಿ ನಾನು ಸತ್ತು ಹೋಗಿದ್ರೆ ಆ ಗೋಪಿನೂ ಮುರಳಿ ಇಬ್ಬರನ್ನೇ ನನ್ಗೆ ಅವರೇ ಜವಾಬ್ದಾರಿ.
ಏನ್ ಏನಾಗಿದೆ ಪೊಲೀಸ್ ಗೋಪಿ?
ಅವರು ಇಬ್ಬರನ್ನು ಪೊಲೀಸ್ ಸರ್, ಕಿರಮ್ ಅವರು ಬಟ್ಟೆನೇ ಹಾಕಲ್ಲ, ಮನೆ ಬೆಲೆ ಒಳಗಡೆ ಬರ್ತಾರೆ. ಹೋಗಿ ನಮ್ಮ ಹೆಂಡತಿ ಮಾತ್ರ ಇರ್ತದೆ ಒಳಗಡೆ.
ಬಟ್ಟೆನೇ ಹಾಕಲ್ಲ ಅಂದರೆ
ಯೂನಿಫಾರ್ಮೇ ಹಾಕಲ್ಲ ಸರ್, ನಾರ್ಮಲ್ ಬಟ್ಟೆನಲ್ಲೇ ಬರ್ತಾರೆ. ಹಾಂ, ಮಗನು ಕಾಲೇಜಿಗೆ ಹೋಗ್ಬಿಡ್ತಾಳೆ, ಮಗಳು ಕಾಲೇಜಿಗೆ ಹೋಗ್ಬಿಡ್ತಾರೆ, ನಾನು ಕಲ್ಸಕ್ಕೆ ಹೋಗ್ಬಿಡ್ತೀನಿ. ನಾನು ಹೆಂಡ್ತಿ ಮಾತ್ರ ಇದೆ, ನಾನು ಒಳಗಡೆ ಹೋಗಿ ನೋಡ್ತೀನಿ. ಇಲ್ಲ ಸರ್, ಇಲ್ಲೇ ನೋಡ್ಕೊಂಡ್ರೆ ನೀನು ಇಲ್ಲಿ ಬಾ ಇಲ್ಲಿ ಬಾ ಹಂಗೆ ಕರೀತಾರೆ. ಹೆಂಗೆ ಹೋಗ್ಬೋದು ಲೇಡೀಸ್ ಹತ್ರ? ನಾನು ಏನ ತಪ್ಪು ಮಾಡಿದ್ರೆ ಪ್ರೂಫ್ ಇದ್ದರೆ ಮೂರು ತಿಂಗಳು ಆರು ತಿಂಗಳಿಗೆ ಮುಂಚೆ ಕೇಸ್ ನನ್ನ ಮೇಲೆ ಹಾಕಿದ್ರೆ ಅಂದರೆ ಅಪ್ಪ ಆ ಮೂರು ತಿಂಗಳು ಆರು ತಿಂಗಳು ಏನು ಸರ್ ಮಾಡ್ತಾಯಿದ್ರು ಅವರು? ಆವಾಗನೇ ನನ್ನ ಮೇಲೆ ಕೇಸ್ ಹಾಕ್ಬೋದಲ್ವಾ? ಅವ್ರ ಹತ್ರ ಕೇಳಿದ್ರೆ ನನಗೆ ನ್ಯಾಯ ಸಿಕ್ಕಲ್ಲ ಅಂತ ನಾನು ಇಲ್ಲಿ ಬಂದು ಈ ಮನೆ ಹತ್ರ ಒಂದು ಪೆಟಿಷನ್ ಗೊತ್ತು ನಿಮ್ಮ ಹತ್ರ ನಾನು ಮಾತಾಡ್ತಾ ಇದ್ದೀನಿ ಸರ್. ನಾನೇನ ಸತ್ರೆ ಅವ್ರಿಬ್ಬರೇ ಸರ್ ಕಾರಣ.